ಸರ್, ರಾಗ ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಆ ದಿನಗಳಲ್ಲಿ ತುಂಬ ಪೀಕಲ್ಲಿದ್ದಂಥವ್ರು ಮಿತ್ರ ಅವರು. ಪ್ರತಿಯೊಂದು ಸಿನಿಮಾ, ಯಾವುದೇ ರಿಯಾಲಿಟಿ ಏನೇ ಅದರಲ್ಲಿ ಪೀಕಲ್ಲ. ರಾಗ ಒಂದು ಸಿನಿಮಾನ ನೀವೇ ಪ್ರೊಡ್ಯೂಸ್ ಮಾಡ್ತೀರಾ, ನೀವೇ ಹೀರೋ ಆಗ್ತೀರಾ. ಆ ಸಿನಿಮಾ ಆದಮೇಲೆ ಇದ್ದಕ್ಕಿದ್ದಾಗೆ ಸ್ವಲ್ಪ ದಿನಗಳು ಮಿತ್ರ ಅವರು ಚಿತ್ರರಂಗದಿಂದ ಸ್ವಲ್ಪ ದೂರ ಇರ್ತಾರೆ. ಯಾಕೆ, ಏನಾಯಿತು?
ನಾನು ಚಿತ್ರರಂಗ ರಂಗದಿಂದ ದೂರ ಇರಲಿಲ್ಲ. ರಾಗ ಮತ್ತು ಪ್ರಸಂಗ ಆದ ನಂತರ ಚಿತ್ರರಂಗ ನನ್ನ ದೂರ ಇಟ್ಟು, ಅಂದರೆ ಮಾತ್ರ ಮಾಡಲ್ವೇನೋ,
ಹ್ಞೂ
ದೊಡ್ಡ ದೊಡ್ಡ ಪಾತ್ರಗಳು ಸಿಕ್ಕಿದ್ರೆ ಮಾತ್ರ ಮಾಡ್ತಾರೇನೋ ಅನ್ನೋ ಒಂದು ಒಂದು ಅವರೇ ಕಲ್ಪನೆ ಜಗತ್ತಲ್ಲಿ, ಅಥವಾ ಇನ್ನು ಕೆಲವು ವದಂತಿಗಳ ಮೂಲಕ ತುಂಬ ಕಾಸ್ಟ್ಲಿ ಅವರು ಅಂತೆಲ್ಲ ಹೇಳೋದ್ರ ಮೂಲಕ ಹಂಗಾಯಿತು.
ಹ್ಞೂ
ಮತ್ತು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಬ್ರೇಕ್ ದೇವರು ಕೊಟ್ಟೇ ಕೊಡ್ತಾರೆ. ಅವನು ಪ್ರಿಪೇರ್ ಆಗೋದಕ್ಕೋಸ್ಕರ, ಅವನು ಕಷ್ಟಗಳನ್ನು ಎದುರಿಸೋದಕ್ಕೋಸ್ಕರ, ಆಮೇಲೆ ತನ್ನ ತನವನ್ನು ತನಗೆ ತಿಳಿಸ್ಕೊಡೋದಕ್ಕೋಸ್ಕರ ದೇವರೊಂದು ಬ್ರೇಕ್ ಕೊಟ್ಟೇ ಕೊಡ್ತಾರೆ. ಆ ಬ್ರೇಕ್ ಆಗಿತ್ತು ಅದು. ನಾನು ಸದೃಢನಾದೆ, ಸ್ಟ್ರಾಂಗ್ ಆದೆ, ಚಾಲೆಂಜ್ಗಳನ್ನು ಸ್ವೀಕಾರ ಮಾಡುವಂಥ ಶಕ್ತಿ ನನಗೆ ಸಿಕ್ತು.
ಹ್ಞೂ
ರಾಗ ಆರ್ಥಿಕವಾಗಿರುವಂಥ ನನ್ನ ಸೋಲು, ಕಷ್ಟ ಮತ್ತೊಂದು ಮಧ್ಯದಲ್ಲಿ ಮತ್ತೆ ಪುಟಿದೇಳುವಂಥ, ನಿಂತ್ಕೊಳ್ಳುವಂತಹ, ಮತ್ತೆ ಹೊಸ ಇನ್ನಿಂಗ್ಸನ್ನು ಸ್ಟಾರ್ಟ್ ಮಾಡೋದಕ್ಕೆ ಬ್ಯಾಟು, ವಿಕೆಟ್, ಬಾಲ್ ಎಲ್ಲ ರೆಡಿ ಮಾಡಿಕೊಂಡು ಫೀಲ್ಡ್ ಇಳಿಯೋದಕ್ಕೆ ನನಗೊಂದು ಸ್ಫೂರ್ತಿ ಕೊಡ್ತು ಆ ಟೈಮು. ಒಂದು 6 ವರ್ಷ ಆ ಗ್ಯಾಪ್ ಏನಿದೆ ಸಿಕ್ತು. ಈಗ ನೆಕ್ಸ್ಟ್ ಬಂದಿದ್ದೀವಿ, ಆಡ್ತೀವಿ ಆಟ.
ರಾಗ ಜನರನ್ನ ನಿರೀಕ್ಷೆ ಮಾಡಲಿಲ್ಲ ಅಂದರೂ ಒಂದು ಅದ್ಭುತವಾದ ಎಕ್ಸ್ಪೆರಿಮೆಂಟ್ ಸಿನಿಮಾ.
ಹೌದೌದು.
ಏಕೆಂದರೆ ಆ ಅಂಧನ ಪಾತ್ರದಲ್ಲಿ ಅಭಿನಯ ಮಾಡೋದಿದೆಯಲ್ಲ, ಅದೊಂದು ಚಾಲೆಂಜಿಂಗು ಕೂಡ. ನೀವೊಬ್ಬರು ಸಾಮಾನ್ಯ ಅಂದರೆ ಹಾಸ್ಯ ಕಲಾ ಪಾತ್ರಗಳ ಪೋಷಕ ಕಲಾವಿದ ಮಾಡ್ತಂಥ ನಟರು ಆ ಥರದೊಂದು ಚಾಲೆಂಜಿಂಗ್ ಪಾತ್ರನ ಮಾಡಿದಾಗ ಎಷ್ಟು ಆ ಸಿನಿಮಾ
ಅಲ್ಲ ಅಲ್ಲ, ಅದಕ್ಕೋಸ್ಕರ ಭಾಳಷ್ಟು ಸಿದ್ಧ ಮಾಡಿ ನಾವೇ ನಿರ್ಮಾಣ ಅಂದರೆ ಅಂದರೆ ಅದೇ ನಿರ್ಮಾಣನ ನಾನು ಈಗ ಮಾಡಿದ್ದಿದ್ದರೆ, ಈಗ ಟ್ರೆಂಡಿಗೆ ಮಾಡಿದ್ದಿದ್ದರೆ it will be very big successful movie ಆಗ್ತಾಯಿತ್ತು.
ಮತ್ತು ನೀವೇ ನಿರ್ಮಾಣ ಕೂಡ ಸ್ವಲ್ಪ. ಹ್ಞೂ ಹ್ಞೂ ಹ್ಞೂ
ಆಗಿನ ಟೈಮಿಗೆ ನನಗನ್ಸುತ್ತೆ ಆ ಕ್ವಾಲಿಟಿ ಸಿನಿಮಾಗಳು ಯಾರು ಸ್ಟಾರ್ಟ್ ಮಾಡಿದ್ದು ನನ್ನಿಂದ ಸ್ಟಾರ್ಟ್ ಆಗಿದೆ ಅಂತ. ನಾನು ಹೊಸ ನ್ಯೂ ಬ್ರಿಡ್ಜ್ ಮೂವಿಗಳನ್ನು ಸ್ಟಾರ್ಟ್ ಮಾಡಿ ನನ್ನಿಂದ ಸ್ಟಾರ್ಟ್ ಆಗಿದೆ, ನನ್ನ ಪ್ರೊಡಕ್ಷನಿಂದ ಸ್ಟಾರ್ಟ್ ಆಗಿದೆ ಹೇಳಲಿಕ್ಕೆ ಭಾಳ ಹೆಮ್ಮೆ ಇದೆ. ಬಟ್ ಇನ್ನು ಒಂದು ಫೇರಿಟೇಲ್ ಆಗಿರುವ ಕಾರಣ, ಒಂದು ಕಾಲ್ಪನಿಕ ಜಗತ್ತಾಗಿರುವ ಕಾರಣ ಅದನ್ನು ಯಾವ ಬೇಕಾದರೂ ರಿಲೀಸ್ ಮಾಡ್ಬೋದು ನಾವೀಗ. ಈಗ ತಮಿಳಲ್ಲಿ ಅದರ ತಮಿಳು ಅವತರಣಿಕೆ ರೆಡಿಯಾಗಿದೆ, ಅದನ್ನು ರಿಲೀಸ್ ಮಾಡುವಂಥ ಹಂತದಲ್ಲಿದ್ದೀವಿ.
ಓಕೆ.
ದೊಡ್ಡ ಒಂದು ಪ್ರೊಡಕ್ಷನ್ ಸಂಸ್ಥೆ ನಮ್ಮ ಜೊತೆ ಸೇರಿಕೊಂಡು ಅದನ್ನು ರಿಲೀಸ್ ಮಾಡಿಸ್ತಾ ಇದೆ.
ಹ್ಞೂ
ನನ್ನ ಬಾಲ್ಯದ ಗೆಳೆಯ ಲಕ್ಷ್ಮೀಶಾ ಅದರ ಹಕ್ಕನ್ನು ತಗೊಂಡು ಭಾಳ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೈಯಲ್ಲಿ, ಒಳ್ಳೆ ಡಬ್ಬಿಂಗ್ ಆರ್ಟಿಸ್ಟ್ ಕೈಯಲ್ಲಿ, ಒಳ್ಳೆ ಸಿಂಗರ್ಸ್ ಕೈಯಲ್ಲಿ ಹಾಡಿಸಿ, ಅಲ್ಲಿ ಒಬ್ಬ ಸೂಪರ್ ಸ್ಟಾರ್ ನಮಗೆ ಸಪೋರ್ಟ್ ಮಾಡಿ, ಅದು ಇಲ್ಲಿ ನನಗೆ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಯಾವ ಥರ ಧ್ವನಿ ಆದರು ಅವರ ಧ್ವನಿ ಅವರು ನಮ್ಗೆ ಕೊಟ್ಟು, ಸದ್ಯಕ್ಕೆ ಅದರ ಸುದ್ದಿಯನ್ನು ನಾನು ನಿಮಗೆ ಕೊಡ್ತೀನಿ.
ಹ್ಞೂ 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 ಎಸ್ ಸರ್. ಈಗ ಮಿತ್ರ ಅವರು ನಟನೆ ಜೊತೆಗೆ ನಿರ್ದೇಶನ ಮತ್ತೆ ಯಾವಾಗ ಮಾಡ್ತಾರೆ?
ಅದಕ್ಕೆ ಸ್ವಲ್ಪ ಸಮಯ, ಸ್ವಲ್ಪ ಕಾಲ ಅವಕಾಶ ನಿಮಗೆ.
ಆ ಥರದ ಕತೆಗಳನ್ನ ಏನೋ ರೆಡಿ ಮಾಡ್ತಾ ಇದ್ದೀರಾ ಹೇಗೆ?
ಹೌದೌದು, ನಿರ್ಮಾಣ ಸದ್ಯದಲ್ಲೇ ಆರಂಭ ಆಗುತ್ತೆ. 26ನೇ 2026 or 27, ಅದು 26 ಎಂಡ್ ಒಳಗಡೆ ಒಂದು ಒಳ್ಳೆಯ ನಿರ್ಮಾಣ ಮತ್ತೆ ಮತ್ತೆ ಮಿತ್ರ ಎಂಟರ್ಟೈನರ್ ಸಿನಿ ಕ್ರಿಯೇಷನಿಂದ ಸ್ಟಾರ್ಟ್ ಆಗುತ್ತೆ. ನಿರ್ದೇಶನ ಇನ್ನೊಂದು 3 ವರ್ಷ 4 ವರ್ಷ ಕಳೆದ ನಂತರ ನಿರ್ದೇಶನ ಒಂದು ಒಳ್ಳೆ ತೋಟ ಕಥೆಯಲ್ಲಿ ತಲೆಯಲ್ಲಿ ಓಡ್ತಾ ಇದೆ.
ಹ್ಞೂ
ನನ್ನ ಸ್ನೇಹಿತರೆಲ್ಲರೂ ಕೂಡ ಎಲ್ಲ ಒಳ್ಳೆ ನಿರ್ದೇಶನದ ಶೈಲಿ ನಿಮ್ಮ ಹತ್ರ ಇದೆ, ಮಾಡಿ ನೀವು ಅಂತ ನನಗೆ ಹೇಳ್ತಾ ಇದ್ದಾರೆ, ಹುರಿದುಂಬಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರ ಆ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ವರ್ಲ್ಡ್ ಸಿನಿಮಾಗಳನ್ನು ನೋಡ್ತಾ ಇದ್ದೀನಿ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾ ಇದ್ದೀನಿ, ಕಾದಂಬರಿಗಳನ್ನು ಓದ್ತಾ ಇದ್ದೀನಿ.
ಗುಡ್.
I am preparing myself, ನಾನು ರೆಡಿ ಆಗ್ತಾ ಇದ್ದೀನಿ.
ಓಕೆ.